ಮುಂದೆಯೂ ಕೂಡ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಟಗರು ಮತ್ತೆ ಗುಟ್ರು ಹಾಕಿದೆ ಇದು ನಾನೇ ಅಂದ್ರೆ ಸಂದೇಶ ಬಹಳ ಸ್ಪಷ್ಟ. ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗುತ್ತೆ ಎನ್ನುವಂತಹ ಚರ್ಚೆಗಳಿತ್ತವಲ್ಲ, ಅದಕ್ಕೆ ಮುಖ್ಯಮಂತ್ರಿಗಳೇ ಸ್ವತಃ ತಮ್ಮ ಹೇಳಿಕೆಯಿಂದ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪೂರ್ಣಾವಧಿ ಸಿಎಂ ಬಗ್ಗೆ ಕ್ಲಾರಿಟಿಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಸದನದಲ್ಲಿ ಸಿಎಂ ಕುರ್ಚಿ ಬಗ್ಗೆ ವಿಪಕ್ಷ ನಾಯಕರು ಕಾಲೆಳೆದಿದ್ರು. ಹಾಗಾಗಿನೇ ಈ ಎಲ್ಲ ಚರ್ಚೆಗಳಿಗೆ ಸಂಬಂಧಪಟ್ಟಂತೆ ಅವರ ಪಕ್ಷದ ವಿರೋಧಿಗಳಿಗೂ ಕೂಡ ಈಗ ಟಕ್ಕರ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ಮುಂದೆಯೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಪುನರುಚ್ಚಾರ ಮಾಡಿದ್ದಾರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ಪೂರ್ಣಾವಧಿ ಸಿಎಂ ಬಗ್ಗೆ ಮತ್ತೊಂದು ಕ್ಲಾರಿಟಿ ಇದು. ವಿಪಕ್ಷಗಳ ನಾಯಕರಿಗಷ್ಟೇ ಅಲ್ಲ ಇದು, ಅವ್ರ ಪಕ್ಷದವ್ರಿಗೆ ಮೊದಲು ಕ್ಲಾರಿಟಿ ಸಿಗಬೇಕಾಗಿದೆ. ಗುಟ್ರು ಹಾಕಿದ್ದಾರೆ ಸಿದ್ದರಾಮಯ್ಯನವರು. ಅದೆಲ್ಲ ಇಲ್ಲ, ಎರಡೂವರೆ ವರ್ಷ ಆದ್ಮೇಲೆ ಬದಲಾಗತ್ತೆ ಅಂತ ಹೇಳಿ ಹಿಂದೆ ಐದು ವರ್ಷ ಅಧಿಕಾರವನ್ನ ಮುಗಿಸಿದ್ದೇನೆ, ಈಗಲೂ ಕೂಡ ಅಧಿಕಾರದಲ್ಲಿ ನಾನೇ ಇದ್ದೇನೆ, ಮುಂದೆಯೂ ನಾನೇ ಇರ್ತೇನೆ. ಈ ಹಿಂದೆ ಸದನದಲ್ಲಿ ನಾವು ಅಂತ ಹೇಳಿದ್ರು, ಈಗ ನಾನು ಅಂತ ಬಂದಿದೆ. ಅದಕ್ಕೆರಡು ಡಿಫ್ರೆನ್ಸ್ ಇದೆ. ನಾವು ಅಂದ್ರೆ ಎಲ್ಲರೂ, ನಾನಂದ್ರೆ ನಾ ಒಬ್ಬನೇ ಮುಂದುವರಿತೀನಿ ಅಂತ ಅರ್ಥ. ಹಾಗಾಗಿನೇ ಹೈಕಮಾಂಡ್ ಯಾವಾಗ ಬೇಕಾದರೂ ಕೂಡ ಇಬ್ಬರು ನಾಯಕರನ್ನ ಕರೆಸ್ಕೊಳ್ಬಹುದು. ಈ ಟೈಮ್ನಲ್ಲೇ ಈ ಒಂದು ಸಂದೇಶ ರವಾನೆ ಆಗಿದೆ.
ಎರಡೂವರೆ ವರ್ಷ ಅಂತ ಹೇಳಿಲ್ಲ ನಾನು ಹೇಳದ್ದು.
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ ಸರ್.
ಎರಡೂವರೆ ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ನಿಮಿಷ. ಸುನೀಲ್
ಐದು ವರ್ಷಕ್ಕೆ ಆಯ್ಕೆ ಆಗಿದ್ದೀವಿ, ಆಯ್ಕೆ ಆಗಿದ್ದೀವಿ.
ಆಗಿದೆ. ನೀವು ನೀವು ಐದು ವರ್ಷ
ಐದು ವರ್ಷದ ಹೈಕಮಾಂಡ್ ತೀರ್ಮಾನದ ಇದ್ದೇವೆ.
ಚರ್ಚೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷ, ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರ ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಇದು ನಮ್ ಪಾರ್ಟಿ ವಿಚಾರ, ನಮ್ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ ಪಾರ್ಟಿ ವಿಚಾರ.
ಸರ್ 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 sir, ತಮಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ನಾವು high command ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದ್ ಬೇರೆ ವಿಚಾರ.
ಆಯ್ತು, ಉತ್ತರ ಕರ್ನಾಟಕ ಆಯ್ತು,
ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಅಧ್ಯಕ್ಷರೇ,
ಎರಡೂವರೆ ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ,
ಐದು ವರ್ಷನೂ ತಾವೇ. ನಾಳೆ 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 ಯಾರು?
ಮುಂದೆನೂ ನಾನೇ ಇರ್ತೀನಿ,
ಅದೇ ಕರೆಕ್ಟ್, ಅದೇ
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು.
ಹಾ.
ಐದು ವರ್ಷಕ್ಕೂ ಎರಡು.
ಪ್ರತಿಪಕ್ಷ ನಾಯಕರೇ.
ಸಾರ್ ಹಿಂದೆ ರೆಟ್ಟೆ ಬಡದು ನಾನೇ ಸಿಎಂ ಅಂತ ಹೇಳಿದ್ರಿ, ಈಗಲೂ ಕೂಡ ರೆಟ್ಟೆ ಬಡದು ನಾನೇ ಸಿಎಂ ಅಂತ ಹೇಳ್ಬಿಡಿ. ರೆಟ್ಟೆ ಅಂತಂದ್ರೆ ತೋಳು, ತೋಳು ತಟ್ಟು ಹೇಳಿದ್ರಲ್ವಾ, ಹಂಗೆ ಈಗಲೂ ಅಬ್ಬರದ ಮಾತು ಹೇಳಿ ಅಂತ ಮುನಿರತ್ನ ಅವ್ರು ಕೇಳಿದ್ದಾರೆ. ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತ ಹಂಗೆ ಆ ಸ್ಟೈಲ್ ಹೇಳಿ, ಅದು ಒಂದು ಗತ್ತಿರುತ್ತೆ ಅಂತ. ವಿಧಾನಸಭೆ ಕಲಾಪದಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಸಿದ್ದರಾಮಯ್ಯನವರು ಹೇಳಿರುವುದು ಇದು. ಇವರಿಗೆ ಮೇಲಿನವರು ನಿರ್ದೇಶನ ಕೊಡಬೇಕು, ಇವರು ಅದರಂತೆ ನಾಟಕ ಮಾಡಬೇಕು. ಬಿಜೆಪಿ ವಿರುದ್ಧ ಇದು ಅಂದ್ರೆ ಬಿಜೆಪಿ ಹೈಕಮಾಂಡ್ ಮುಂದೆ ನೀವು ನಾಟಕ ಮಾಡಬೇಕು, ಅದ್ರ ಪ್ರಕಾರ ನೀವು ನಡ್ಕೊಳ್ಬೇಕು. ನಮಗೆ ಯಾರು ಡೈರೆಕ್ಟರ್ ಇಲ್ಲ, ನಾವೇ ಪ್ರೊಡ್ಯೂಸರು, ನಾವೇ ಡೈರೆಕ್ಟ್ರು, ಆಕ್ಟರು, ನಮಗೆ ನಾವೇ ನಿರ್ದೇಶನ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾರೆ.
ನಮಗೆ ಯಾರು ಕೂಡ ನಿರ್ದೇಶನ ಕೊಡೋರು ಯಾರು ಇಲ್ಲ. ಇವ್ರಿಗೆ ಪಾಪ ನಿರ್ದೇಶನ ಕೊಡೋರು ಇದ್ದಾರೆ. ಅವ್ರ ನಿರ್ದೇಶನದಂತೆ ಕೆಲಸ ಮಾಡ್ಬೇಕು, ಇವ್ರು ಆಕ್ಟ್ ಮಾಡ್ಬೇಕು. ನಮ್ಗೆ ನಾವು ಯಾವ ನಿರ್ದೇ ನಾವೇ ನಿರ್ದೇಶಕರು, ನಾವೇ ಪ್ರೊಡ್ಯೂಸರು, ನಾವೇ ಆಕ್ಟರ್. ನಮಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಸದನದ ಕೊನೆಯ ದಿನ ಸಿದ್ದರಾಮಯ್ಯನವರು ಅದೇ ದಾಟಿಯಲ್ಲಿ ಹೇಳಿದ್ದಾರೆ, ಅದರಲ್ಲೂ ನಾನೇ ಅಂತ ಪದ ಬಳಕೆ ಆಗಿದೆ ಇಲ್ಲಿ, ಈ ಹಿಂದೆ ನಾವು ಬರ್ತಿತ್ತು, ಹಾಗಾಗಿನೇ ಇದು ಯಾವ ರೀತಿಯ ಒಂದು ಸಂದೇಶ ತಮ್ಮ ವಿರೋಧಿಗಳಿಗೆ ಮತ್ತು ಹೈಕಮಾಂಡ್ನವ್ರಿಗೆ, ಅದರ ಜೊತೆಗೆ ಕಾನ್ಫಿಡೆಂಟ್ ಹೆಚ್ಚಾದಂಗೆ ಕಾಣಿಸ್ತಾ ಇತ್ತ ಅಂತ ಅವ್ರ ಮಾತಿನಲ್ಲಿ.
ಪ್ರಭು, ಇವತ್ತು ಕೊನೆಯ ದಿನದ ವಿಧಾನಸಭೆ ಕಲಾಪ ನಡೀತಾ ಇದೆ. ಕಲಾಪದಲ್ಲಿ ಸಿದ್ದರಾಮಯ್ಯ ಅವರು ನಾನೇ ಸಿಎಂ ಅಂತೇಳಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಬಿಜೆಪಿ ನಾಯಕರು ಅವರ ಕಾಲೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಕಳೆದ ಮೂರು ದಿನಗಳ ಹಿಂದೆ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಹೈಕಮಾಂಡ್ ಎಲ್ಲಿಯವರೆಗೆ ಹೇಳುತ್ತೆ ಅಲ್ಲಿಯವರೆಗೆ ನಾನು ಸಿಎಂ ಅನ್ನುವಂತ ಮಾತನ್ನ ಹೇಳಿದ್ರು. ಜೊತೆಗೆ ನಾವು ಅನ್ನುವಂತ ಒಂದು ಪದವನ್ನು ಕೂಡ ಬಳಸಿದ್ರು. ಯಾಕಂದ್ರೆ ಅದಕ್ಕೂ ಮೊದಲು ಅವರು ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ನಾನೇ ಸಿಎಂ ಅನ್ನುವಂತ ದಾಟಿಯಲ್ಲಿ ಹೇಳ್ತಾ ಇದ್ರು. ಆದ್ರೆ ಮೊನ್ನೆ ಎಲ್ಲೋ ಒಂದು ಕಡೆ ಆ ವರಸೆ ಬದಲಾಯಿತು, ನಾವು ಅನ್ನುವಂತಹ ಪದ ಅಲ್ಲಿ ಬಂತು. ಅಂದ್ರೆ ನಮ್ಮ ಪಕ್ಷದಲ್ಲಿ ಯಾರಾದ್ರೂ ಆಗಬಹುದು ಅನ್ನುವಂತ ಅರ್ಥದಲ್ಲಿ ಅವರತ್ತು ಹೇಳಿದ್ರೇನೋ ಗೊತ್ತಿಲ್ಲ. ಆದ್ರೆ ಯಾವಾಗ ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಬೆಳಗಾವಿಯಲ್ಲಿ ಸಭೆಗಳು ನಡೆಯೋದಕ್ಕೆ ಶುರುವಾಯಿತು ಡಿನ್ನರ್ ಪಾರ್ಟಿ ಹೆಸರಿನಲ್ಲಿ, ಆಗ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಇವತ್ತು ಜೋಶ್ ಬಂದಂತೆ ಕಾಣಿಸ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಮೂರು ಸಭೆಗಳನ್ನ ಮಾಡಿದ್ದಾರೆ, ಡಿನ್ನರ್ ಪಾರ್ಟಿ ಸಭೆಗಳನ್ನ ಮಾಡಿದ್ದಾರೆ. ಆ ಸಭೆಗಳ ನಂತರದಲ್ಲಿ ಸಿದ್ದರಾಮಯ್ಯನವರು ಸ್ವಲ್ಪ ಜೋಶ್ ಬಂದಂತೆ ಕಾಣಿಸ್ತಾ ಇದೆ. ಆ ಕಾರಣಕ್ಕೆ ಇವತ್ತು ಸದನದಲ್ಲಿ ಎರಡೂವರೆ ವರ್ಷಗಳ ಕಾಲ ನಾನೇ ಸಿಎಂ, ಮುಂದೆನೂ ಕೂಡ ನಾನೇ ಸಿಎಂ ಅನ್ನುವಂತ ಒಂದು ಹೇಳಿಕೆಯನ್ನ ಸದನದಲ್ಲಿ ಅಧಿಕೃತವಾಗಿ ಹೇಳ್ತಾರೆ. ಇಲ್ಲ ಮಾಧ್ಯಮಗಳ ಮುಂದೆ ಹೇಳಿದ್ದಲ್ಲ ಅಥವಾ ಬೇರೆಯವರ ಬಳಿ ಹೇಳ್ಕೊಂಡಿರುವಂತದ್ದಲ್ಲ, ನೇರವಾಗಿ ಸದನದಲ್ಲೇ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದರ ಜೊತೆಗೆ ಎರಡೂವರೆ ವರ್ಷಗಳ ಕಾಲ ನೀವು ಒಪ್ಪಂದ ಆಗಿದೆ ಅನ್ನುವಂತ ಮಾತುಗಳಿದೆ, ಇದಕ್ಕೆ ಒಂದು ಕ್ಲಾರಿಟಿ ಕೊಡಿ ಅಂತೇಳಿ ಪ್ರತಿಪಕ್ಷ ನಾಯಕರು ಮತ್ತೆ ಕಾಲೆಳೆಯುವಂತ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ನೀವು ಇದರ ಬಗ್ಗೆ ನಿಮ್ಗೆ ಗೊತ್ತಿದ್ಯಾ, ಅಂಥದ್ದು ಏನೂ ಆಗಿಲ್ಲ. ಅಂದ್ರೆ ಎರಡೂವರೆ ವರ್ಷಗಳ ಕಾಲ ಸಿ ಸಿದ್ದರಾಮಯ್ಯನವರು ಸಿ ಎಂ, ಇನ್ನೆರಡೂವರೆ ವರ್ಷಗಳ ಕಾಲ dk shivakumar ಅವರು ಸಿ ಎಂ ಅಂತೇಳಿ ಎಲ್ಲೂ ಕೂಡ ಒಪ್ಪಂದ ಆಗಿಲ್ಲ ಅನ್ನುವಂಥ ಮಾತನ್ನು ಕೂಡ ಇವತ್ತು ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಸೊ ಅಲ್ಲಿಗೆ ಒಂದು ಕಡೆ ಹೈಕಮಾಂಡ್ಗೂ ಕೂಡ ಕ್ಲೀನ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸ್ವಪಕ್ಷದಲ್ಲಿರುವಂತಹ ಅವರ ವಿರೋಧಿ ಬಣಕ್ಕೂ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಶಾಸಕರಿಗೂ ಕೂಡ ನಾನೇ ಉಳಿದಿರುವಂತಹ ಅವಧಿಗೆ ಸಿಎಂ ಆಗಿ ಮುಂದುವರಿತೇನೆ ಅನ್ನುವಂತಹ ಹೇಳಿಕೆಯನ್ನ ಕೊಡುವ ಮೂಲಕ ಆ ಕಡೆ ಈ ಕಡೆ ಗೊಂದಲದಲ್ಲಿರುವಂತಹ ಶಾಸಕರನ್ನ ಮತ್ತೆ ಈ ಕಡೆ ಬಂದು ಸೇರುವಂತೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದರ ನಂತರದಲ್ಲಿ dk shivakumar ಅವರು ಕೂಡ ಈಗ ಆಸೆಯನ್ನು ಇಟ್ಕೊಂಡಿದ್ದಾರೆ, ಈ ಸದನ ಆಗ್ತಾ ಇದೆ, ಇದರ ನಂತರ ಮತ್ತೆ ವರ್ಕಿಂಗ್ ಕಮಿಟಿ ಸಭೆ ದೆಹಲಿಯಲ್ಲಿ ನಡೆಯುತ್ತೆ, ಆ ಸಂದರ್ಭದಲ್ಲಿ ನಮ್ಮನ್ನ ಕರೆಸಿ ಇದರ ಬಗ್ಗೆ ಮತ್ತೆ ಚರ್ಚೆಯನ್ನ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನ dk shivakumar ಅವರು ಇಟ್ಕೊಂಡಿದ್ರು. ಆದ್ರೆ ಇವತ್ತಿನ ಸಿದ್ದರಾಮಯ್ಯನವರ ಹೇಳಿಕೆಯ ನಂತರ ಎಲ್ಲವೂ ಕೂಡ ಬದಲಾದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ಗೆ ಒಂದು ರೀತಿ ಸೆಡ್ಡನ್ನ ಹೊಡೆದಂತೆ ಕಾಣಿಸ್ತಾ ಇದೆ. ಇಲ್ಲಿಯವರೆಗೆ ಹೈಕಮಾಂಡ್ ಅಂತ ಇದ್ದವರು ಈಗ ನಾನೇ ಮುಂದುವರಿತೇನೆ ಅಂತೇಳಿ ಯಾವ ಅರ್ಥದಲ್ಲಿ ಹೇಳಿದ್ರು, ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾರೆ ಇಲ್ಲಿ ಅಧಿಕೃತವಾಗಿ. ಸೊ ಇದನ್ನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಏನಾದ್ರೂ ಇಲ್ಲ ನೀವೇ ಕಂಟಿನ್ಯೂ ಆಗ್ತೀರಿ ಅಂತೇಳಿ ಏನಾದ್ರೂ ಅವ್ರಿಗೆ ಹೇಳಿದ್ರ, ಈ ಒಂದು ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗ್ತಾ ಇದೆ.
Okay,
ಇದಕ್ಕೆ dk shivakumar ಕಡೆಯಿಂದಲೂ ಕೂಡ, ಯಾಕೆಂದ್ರೆ ಇಲ್ಲಿ ಅವ್ರಿಗೆ ಕಾದುಕೊಳ್ತಿದ್ರು, ಈಗ ಮುಂದೆ ಅವರ ಸ್ಟ್ರಾಟಜಿ ಯಾವ ಯಾವ ರೀತಿ ಆಗಿರುತ್ತೆ ನೋಡ್ಬೇಕಾಗತ್ತೆ ಪ್ರಭು.
Thank you Shivakumar ಮಾಹಿತಿಗಾಗಿ.